ನನಗೆ ಸ್ಟ್ರಗಲ್ ಬೇಕಾಗಿಲ್ಲ. ಯಾಕೆ ಒದ್ದಾಡಬೇಕು? ಮೂರ್ ಮೂರ್ ತಿಂಗಳು, ಆರಾರು ತಿಂಗಳು ಕೂತ್ಕೊಂಡು ಡೇ ಅಂಡ್ ನೈಟ್ ಸ್ಕ್ರಿಪ್ಟ್ ಮಾಡಿ ಯಾಕೆ ಒದ್ದಾಡಬೇಕು ಅಂತೆಲ್ಲ ಅನ್ಸುತ್ತೆ. ಬಟ್ ನನ್ನ ಒದ್ದಾಟಕ್ಕೆ ಒಂದು ಕಾರಣ ಇದೆ. ನನ್ನ ಸಿನಿಮಾ ಗುರಿಲಿಲ್ಲ, ನನ್ನ ಗುರಿ ಸಿನಿಮಾದಲ್ಲಿಲ್ಲ, ಸಿನಿಮಾನ ಹೊರತಾಗಿದೆ. ಅದಕ್ಕೋಸ್ಕರ ನಾನು ಸಿನಿಮಾ ಮಾಡ್ತಾ ಇದ್ದೀನಿ.
ಕೇಳಿದ್ರಲ್ಲ ರಿಯಲ್ ಸ್ಟಾರ್ ಉಪೇಂದ್ರ ಹೇಳಿದ ಮಾತನ್ನ. ಇದು ಇವತ್ತು ನಿನ್ನೆ ಹೇಳಿರುವ ಮಾತಲ್ಲ. ಸುಮಾರು 13 ವರ್ಷಗಳ ಹಿಂದೆ, ಅಂದರೆ 2010ರಲ್ಲಿ ಮೈಸೂರಿನಲ್ಲಿ ನಡೆದ ಸಿನಿಮಾ ಕಾರ್ಯಕ್ರಮವೊಂದರಲ್ಲಿ ಆಡಿದ ಮಾತು. ಹೀಗೆ ಸಿನಿಮಾ ಹೊರತಾದ ಉದ್ದೇಶದೊಂದಿಗೆ ಸಿನಿಮಾ ರಂಗಕ್ಕೆ ಬಂದ ಕೆದರಿದ ತಲೆಕೂದಲ ಕುರುಚಲುಗಡ್ಡದ ಉಪೇಂದ್ರ ಕನ್ನಡ ಚಿತ್ರರಂಗದಲ್ಲಿ ಬೀಸಿದ ಹೊಸತನದ ಬಿರುಗಾಳಿ. ಸ್ಯಾಂಡಲ್ವುಡ್ನ ಟ್ರೆಂಡ್ ಸೆಟ್ಟರ್ ನಿರ್ದೇಶಕ. ಯಾಕಂದರೆ ಅವರು ಅದುವರೆಗಿದ್ದ ಕನ್ನಡ ಸಿನಿಮಾಗಳ ವಸ್ತು, ಸ್ಕ್ರೀನ್ ಪ್ಲೇ, ಪಾತ್ರ, ಸಾಂಗ್, ಸಂಭಾಷಣೆ, ನಟನೆ ಹೀಗೆ ಸಿನಿಮಾದ ಎಲ್ಲ ವಿಭಾಗಗಳನ್ನು ಅಕ್ಷರಶಃ ಕಿತ್ತು ಬಿಸಾಡಿ ಹೊಚ್ಚ ಹೊಸ ಮಾದರಿಯೊಂದನ್ನು ಕೊಟ್ಟರು. ತನ್ನದೇ ಶೈಲಿಯ ಸಂಭಾಷಣೆಗಳ ಚಪ್ಪರ ಕಟ್ಟಿದ್ರು. ಅವರ ಉದ್ದುದ್ದದ ಸಂಭಾಷಣೆಗಳಲ್ಲಿ ಆಧ್ಯಾತ್ಮ, ಸಮಾಜವಾದ, ಕಮ್ಯುನಿಸಂ, ವೇದಾಂತ ಹೀಗೆ ಎಲ್ಲವೂ ಇತ್ತು. ಹೀಗೆ ತನ್ನ ನಿರ್ದೇಶನದ ಸಿನಿಮಾಗಳ ಮೂಲಕ ಕನ್ನಡ ಸಿನಿಮಾ ರಂಗದ ಪ್ರೇಕ್ಷಕರಿಗೆ ಹೊಸ ಅನುಭವವನ್ನು ಕೊಟ್ಟ ನಿರ್ದೇಶಕ ಈ ಉಪೇಂದ್ರ. ಆದರೆ ದಶಕದ ಹಿಂದೆಯೇ ಸಿನಿಮಾ ನನ್ನ ಗುರಿ ಅಲ್ಲ ಅಂದಿದ್ದ ಉಪ್ಪಿಯ ಆ ಗುರಿ ರಾಜಕಾರಣ ಅನ್ನೋದು ಎಲ್ಲರಿಗೂ ಗೊತ್ತಿದ್ದ ಸತ್ಯ. ಆದರೆ ತನ್ನ ಸಿನಿಮಾಗಳ ಕಥೆಗಳಲ್ಲಿ ಅನಿರೀಕ್ಷಿತ ಸರ್ಪ್ರೈಸ್ಗಳನ್ನು ಕೊಡುತ್ತಿದ್ದ ಉಪ್ಪಿ ಇಲ್ಲೂ ಅದೇ ಮಾಡಿದ್ರು. 5-6 ವರ್ಷಗಳ ಹಿಂದೆ ತನ್ನದು ರಾಜಕಾರಣ ಅಲ್ಲ ಪ್ರಜಾಕಾರಣ ಅನ್ನುತ್ತಾ ಉತ್ತಮ ಪ್ರಜಾಕೀಯ ಪಾರ್ಟಿಯನ್ನು ಸ್ಥಾಪಿಸಿದ್ದು ನಿಮಗೆ ಗೊತ್ತೇ ಇದೆ. ಅಸಲಿಗೆ ಬೇರೆ ಬೇರೆ ರಾಜಕೀಯ ಪಕ್ಷಗಳು ಕೊಟ್ಟಿದ್ದ ಆಫರ್ಗಳನ್ನು ತಿರಸ್ಕರಿಸಿದ್ದ ಅವರು ತನ್ನದೇ ಪಾರ್ಟಿ ಕಟ್ಟಿದ್ರು. ಕಾರ್ಯಕರ್ತರು ಹುಟ್ಕೊಂಡ್ರು. ಉಪೇಂದ್ರನನ್ನ ಪೂಜಿಸ್ತಿದ್ದ, ಆರಾಧಿಸ್ತಿದ್ದ ಅಭಿಮಾನಿಗಳು ನಮ್ ಬಾಸ್ ಸಕ್ರಿಯ ಪ್ರಜಾಕಾರಣಕ್ಕೆ ಇಳಿತಾರೆ, ಎಂಪಿನೋ MLAನೋ ಮುಂದೊಮ್ಮೆ ಮುಖ್ಯಮಂತ್ರಿನೋ ಆಗ್ತಾರೆ ಅಂತ ಭಾವಿಸಿದ್ರು. ಆದರೆ ಉಪ್ಪಿ ಜನರ ಮುಂದೆ ಬಂದು ಇದು ನಿಮಗೋಸ್ಕರ ಮಾಡಿದ ವೇದಿಕೆ, ನೀವೇ ಬನ್ನಿ ಚುನಾವಣೆಗೆ ನಿಲ್ಲಿ ಅಂದು ಬಿಟ್ರು. ಆದರೆ ಚುನಾವಣೆಯ ವಿಷಯದಲ್ಲಿ ಉಪ್ಪಿಯ ಪಾರ್ಟಿ ಇದುವರೆಗೆ ದೊಡ್ಡ ಮಟ್ಟಕ್ಕೆ ಸೌಂಡ್ ಮಾಡಿಲ್ಲ. ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಪ್ರಜಾಕೀಯ ಪಕ್ಷದ ಸದಸ್ಯರು ಸ್ಪರ್ಧೆ ಮಾಡಿದ್ರು. ಆದರೆ ಯಾರೊಬ್ಬರೂ ಗೆಲ್ಲಲು ಸಾಧ್ಯವಾಗಲೇ ಇಲ್ಲ. ತಾನು ಚುನಾವಣಾ ಕಣಕ್ಕೆ ಇಳಿಯದ ಹೊರತು ತನ್ನ ಪಕ್ಷಕ್ಕೊಂದು ಬಿಗ್ ಸ್ಪಾರ್ಕ್ ಸಿಗೋದಿಲ್ಲ ಅನ್ನುವ ಸತ್ಯ ಉಪ್ಪಿಗೂ ಗೊತ್ತಿದೆ. ಆದರೆ ಅದ್ಯಾಕೋ ಉಪ್ಪಿ ಚುನಾವಣೆಗೆ ನಿಲ್ಲುವ ಸಾಹಸವನ್ನ ಇದುವರೆಗೂ ಮಾಡಲಿಲ್ಲ. ಇದೀಗ ಯಾವ ಗುರಿ ಸಾಧನೆಗೆ ಸಿನಿಮಾ ರಂಗಕ್ಕೆ ಬಂದ್ರೋ ಆ ಗುರಿಯತ್ತ ಹೆಜ್ಜೆ ಇಡಲಿದ್ದಾರೆ ಅನ್ನುವ ಮಾತುಗಳು ಕೇಳ್ತಿದೆ.
ಅದರ ಮುನ್ನುಡಿಯೇ UI ಸಿನಿಮಾವಂತೆ. ಸುಮಾರು ವರ್ಷಗಳ ಗ್ಯಾಪ್ ಬಳಿಕ ಉಪ್ಪಿ ಡೈರೆಕ್ಷನ್ ಮಾಡ್ತಿರೋ ಕಾರಣ UI ಚಿತ್ರದ ಮೇಲೆ ನಿರೀಕ್ಷೆ ದೊಡ್ಡದಾಗಿದೆ. ಯಾಕಂದರೆ ಉಪ್ಪಿ ಏನೇ ಮಾಡಿದ್ರೂ ಅದು ಸ್ಟೈಲ್, ಏನು ಮಾಡಿದ್ರೂ ಅದು ಬ್ರ್ಯಾಂಡ್. ಎಷ್ಟೇ ಡೈರೆಕ್ಟರ್ ಬಂದರೂ, ಎಷ್ಟೇ ವಂಡರ್ ಥಂಡರ್ ಸಿನಿಮಾ ಬಂದರೂ ಉಪ್ಪಿಗಿಂತ ರುಚಿ ಬೇರೆ ಇಲ್ಲ ಅನ್ನೋದನ್ನು ತೋರಿಸಿಕೊಟ್ಟವರು ಅವರು. ಕಾಲ ಕಾಲಕ್ಕೆ ಡಿಫ್ರೆಂಟ್ ಸಿನಿಮಾಗಳನ್ನೇ ಕೊಡ್ತಾ ಬಂದಿರೋ ಉಪ್ಪಿ ಈ ಸಲ ಎಷ್ಟರ ಮಟ್ಟಿಗೆ ಡಿಫ್ರೆಂಟಾಗಿ ಯೋಚನೆ ಮಾಡಿರ್ತಾರೆ ಅನ್ನೋ ಕ್ಯೂರಿಯಾಸಿಟಿ ಪ್ರೇಕ್ಷಕರಿಗೆ, ಅಭಿಮಾನಿಗಳಿಗೆ ಮಾತ್ರ ಅಲ್ಲ, ಇಡೀ ಭಾರತೀಯ ಚಿತ್ರರಂಗದ ತಂತ್ರಜ್ಞರಿಗೇ ಇದೆ. ವಿಶೇಷ ಅಂದರೆ UI ವೈಯಕ್ತಿಕವಾಗಿ ಉಪ್ಪಿಗೂ ಕೂಡ ಅತ್ಯಂತ ಮಹತ್ವದ ಸಿನಿಮಾ. ಹೀಗಾಗಿ ಇದನ್ನು ಸಿಕ್ಕಾಪಟ್ಟೆ ತಲೆ ಕೆಡಿಸ್ಕೊಂಡು ಮಾಡಿದ್ದಾರೆ. ಅವರು ಆ್ಯಕ್ಷನ್ ಕಟ್ ಹೇಳಿದ ಈ ಹಿಂದಿನ ಎಲ್ಲ ಸಿನಿಮಾಗಳಿಗಿಂತ ಇದರ ಬಜೆಟ್ ದೊಡ್ಡದಿದೆ. ಇದೇ ಮೊದಲ ಬಾರಿಗೆ ಮೇಕಿಂಗ್ ಬಗ್ಗೆ ಸಿಕ್ಕಾಪಟ್ಟೆ ಗಮನ ಕೊಟ್ಟಿದ್ದಾರೆ. ಯಾವ್ದ್ಯಾವುದೋ ಹೈಫೈ ಕ್ಯಾಮರಾ ಯೂಸ್ ಮಾಡಿದ್ದಾರೆ. ಅಷ್ಟೇ ಅಲ್ಲ, ಸಿನಿಮಾದ ಕಥೆ ಏನು ಅನ್ನುವ ಬಗ್ಗೆ ಒಂದು ಸಣ್ಣ ಕ್ಲೂ ಕೂಡ ಹೊರಹೋಗದಂತೆ ನೋಡಿಕೊಂಡಿದ್ದಾರೆ. ಆದರೆ ಈ ಹಿಂದಿನ ಸೂಪರ್ ಸಿನಿಮಾದಲ್ಲಿ ರಾಜಕೀಯ ವ್ಯವಸ್ಥೆಯನ್ನ ತನ್ನದೇ ವಿಭಿನ್ನ ದಾಟಿಯಲ್ಲಿ ಕಟ್ಟಿಕೊಟ್ಟಿದ್ರು. ಈಗ UI cinema ಕೂಡ ಪ್ರಸ್ತುತ ರಾಜಕೀಯ ವ್ಯವಸ್ಥೆಯ ಬಗ್ಗೆ ಬೆಳಕು ಚೆಲ್ಲುತ್ತದೆ ಎಂದೇ ಹೇಳಲಾಗ್ತಿದೆ. ತಮ್ಮ ಪ್ರಜಾಕಾರಣದ ತತ್ವ ಸಿದ್ಧಾಂತಗಳ ಆಧಾರದಲ್ಲಿ ಈ ಸಿನಿಮಾದ ಕತೆ ಹೆಣೆದಿದ್ದಾರೆ ಎನ್ನಲಾಗಿದೆ. ಈ ಸಿನಿಮಾದ ಮೂಲಕ ಪ್ರಜೆಗಳೇ ಪ್ರಭುಗಳು ಅನ್ನೋದನ್ನು ತೋರಿಸಿಕೊಟ್ಟು ಅವರನ್ನ ಬಡಿದೆಬ್ಬಿಸುವ ಪ್ರಯತ್ನ ಮಾಡಲಿದ್ದಾರಂತೆ. ಯಾಕಂದ್ರೆ ಉಪ್ಪಿ ಪಾಲಿಗೆ ಇದು ಬರೀ ಸಿನಿಮಾ ಅಲ್ಲ. UI cinema Uppi ಚುನಾವಣಾ ಕಣಕ್ಕೆ ಇಳಿಯೋದಕ್ಕೆ ಮಾಡಿಕೊಂಡಿರುವ ಪೂರ್ವ ತಯಾರಿ ಅನ್ನುವ ಮಾತುಗಳೂ ಕೇಳ್ತಿದೆ. ಅಲ್ಲದೆ ಈ ಸಿನಿಮಾದ ಬಳಿಕ ನಿರ್ದೇಶನಕ್ಕೆ ಗುಡ್ ಬೈ ಹೇಳಿ ನಟಿಸುವುದಕ್ಕೆ ಒಪ್ಪಿಕೊಂಡ ಸಿನಿಮಾಗಳನ್ನು ಮುಗಿಸಿ ಸಂಪೂರ್ಣ ಪ್ರಜಾಕಾರಣಿಯಾಗಲಿದ್ದಾರಂತೆ. ಮುಂದಿನ ವಿಧಾನಸಭಾ ಚುನಾವಣೆ ವೇಳೆ ರಿಯಲ್ ಸ್ಟಾರ್ ಕೂಡ ಚುನಾವಣಾ ರಣರಂಗದಲ್ಲಿ ಇರಲಿದ್ದಾರೆ ಅನ್ನುವ ಮಾತುಗಳು ಕೇಳ್ತಿದೆ. ಉಪ್ಪಿಯಂತ ಬುದ್ಧಿವಂತ ಚುನಾವಣಾ ಕಣಕ್ಕೆ ಇಳಿಬೇಕು ಅನ್ನೋದು ಹಲವರ ಅಪೇಕ್ಷೆ ಕೂಡ ಹೌದು. ಯಾಕಂದ್ರೆ ಜನರ ಕೈಗೆ ಅಧಿಕಾರ ನೀಡುವ, ಜನಗಳ ಬೇಡಿಕೆಯೇ ಪ್ರಣಾಳಿಕೆ ಅನ್ನುವ ಪ್ರಜಾಕೀಯದ ತತ್ವಗಳ ಬಗ್ಗೆ ಯಾರಿಗೂ ಭಿನ್ನಾಭಿಪ್ರಾಯ ಇಲ್ಲ. ಬದಲಾವಣೆ ಜನರಿಂದಲೇ ಆಗಬೇಕು ಎಂಬ ಉದ್ದೇಶ ನಮ್ಮದು. ಹೀಗಾಗಿ ಪ್ರಜಾಕೀಯದ ಮೂಲಕ ಜನರೇ ಅಧಿಕಾರ ನಡೆಸಿ ಭ್ರಷ್ಟಾಚಾರವನ್ನು ನಿರ್ಮೂಲನೆ ಮಾಡಲಿ ಅನ್ನುವ ಉಪ್ಪಿಯ ಮಾತುಗಳ ಬಗ್ಗೆಯೂ ವಿರೋಧವಿಲ್ಲ. ಆದರೆ ವಿದೌಟ್ ಉಪ್ಪಿ ಇದು ಎಷ್ಟರ ಮಟ್ಟಿಗೆ ಸಕ್ಸಸ್ ಆಗುತ್ತೆ ಅನ್ನೋದೇ ಹಲವರ ಪ್ರಶ್ನೆ. ಬಹುಶಃ ಉಪ್ಪಿ ಚುನಾವಣೆಗೆ ನಿಂತು ಗೆದ್ರೆ ಈ ಉದ್ದೇಶಗಳಿಗೊಂದು ಆರಂಭ ಸಿಗಬಹುದೇನೋ. ಯಾಕಂದ್ರೆ ಹೊಸತನ್ನ ಮಾಡೋದರಲ್ಲಿ ಉಪೇಂದ್ರ ಆಕಾಶಕ್ಕೆ ಕೈಚಾಚಿ ನಿಂತ ಆಸೆ ಬುರುಕ. ಆದರೆ ಉಪ್ಪಿ ಭವಿಷ್ಯದಲ್ಲಿ ಪ್ರಜಾಕಾರಣವನ್ನೇ ಮುಂದಿನ ದಾರಿಯನ್ನಾಗಿ ಮಾಡಿಕೊಳ್ಳುವ ಬಗ್ಗೆ ಎಲ್ಲೂ ಅಫಿಷಿಯಲ್ ಆಗಿ ಹೇಳಿಕೊಂಡಿಲ್ಲ.
ಹಾಗಂತ ಈಗ ಹರಿದಾಡ್ತಿರೋ ಈ ಸುದ್ದಿಯನ್ನ ಸಂಪೂರ್ಣವಾಗಿ ತಳ್ಳಿ ಹಾಕೋದಕ್ಕೂ ಆಗ್ತಿಲ್ಲ. ಯಾಕಂದ್ರೆ 55 ವರ್ಷದ ಸ್ಯಾಂಡಲ್ವುಡ್ ಬುದ್ಧಿವಂತನ ಗುರಿ ಸಿನಿಮಾ ಅಲ್ಲ ಅಲ್ವಾ?
ನನಗೆ ಸ್ಟ್ರಗಲ್ ಬೇಕಾಗಿಲ್ಲ. ಯಾಕೆ ಒದ್ದಾಡಬೇಕು? ಮೂರ್ ಮೂರ್ ತಿಂಗಳು, ಆರಾರು ತಿಂಗಳು ಕೂತ್ಕೊಂಡು ಡೇ ಅಂಡ್ ನೈಟ್ ಸ್ಕ್ರಿಪ್ಟ್ ಮಾಡಿ ಯಾಕೆ ಒದ್ದಾಡಬೇಕು ಅಂತೆಲ್ಲ ಅನ್ಸುತ್ತೆ. ಬಟ್ ನನ್ನ ಒದ್ದಾಟಕ್ಕೊಂದು ಕಾರಣ ಇದೆ. ನನ್ನ ಸಿನಿಮಾ ಗುರಿಲಿಲ್ಲ, ನನ್ನ ಗುರಿ ಸಿನಿಮಾದಲ್ಲಿಲ್ಲ, ಸಿನಿಮಾನ ಹೊರತಾಗಿದೆ. ಅದಕ್ಕೋಸ್ಕರ ನಾನು ಸಿನಿಮಾ ಮಾಡ್ತಾ ಇದ್ದೀನಿ.